Hi friends, welcome to Eesha Home Vlogs.
ನಾವು ಗುಡ್ ಪೀಪಲ್.
ನೀವು ಗುಡ್ ಪೀಪಲಾ?
ಏನಪ್ಪ ಇವಳು ಚಂಬಲ್ಲಿ ನೀರು ಇಟ್ಕೊಂಡು ಒಂದು ಬಟ್ಟೆ ಇಟ್ಕೊಂಡು ಎಲ್ಲ ಹೋಗ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಹಾಂ, ಆ್ಯಕ್ಚುಲಿ ಇದು ಸ್ವಲ್ಪ ಬಿಸಿ ನೀರು. ಇದನ್ನು ನಾನು ತೊಗೊಂಡು ಹೊರಟಿರೋದು ಒಂದು ಒಳ್ಳೆ ಕೆಲಸಕ್ಕೆ. ಇದು ನನ್ನ ಮಗಳ ಹೇಳ್ತಾಳೆ ಏನು ಅಂತ ಹೇಳ್ಕೊಂಡು. ಸೊ ಇದು ನಮ್ಮ ಮನೆ ಎದುರುಗಡೆ ಇರೋ ಒಂದು ರೋಡಿನ ಒಂದು ಪಕ್ಕಕ್ಕೆ ಚರಂಡಿಯಲ್ಲಿ ಒಂದು ನಾಯಿ ಬಿದ್ದುಬಿಟ್ಟಿತ್ತು. ಈಗ ಆಲ್ರೆಡಿ ಆ ನಾಯಿನ ನಮ್ಮ ಮನೆಯವರು ಎತ್ತಿ ಮೇಲಿಟ್ಟಿದ್ದಾರೆ. ನಾ ಅದು ವೀಡಿಯೋ ಮಾಡೋಕ್ಕೊಳಕ್ಕಾಗಿಲ್ಲ. ಬಟ್ ಎಸ್, ಅದು ಚರಂಡಿಯಲ್ಲಿ ಬಿದ್ದಿದ್ರಿಂದ ಹಾಗೆ ಕರ್ಕೊಂಬರೋಕ್ಕೆ ಸಾಧ್ಯ ಇಲ್ಲ ಅಂತ ಸ್ವಲ್ಪ ಬಿಸಿನೀರನ್ನ ಹಾಕಿ ಟವಲಲ್ಲಿ ಒರೆಸ್ಕೊತಾ ಇರೋದು.
ನಾವು ಗುಡ್ ಪೀಪಲ್ ಅಲ್ಲ. ಸರಿಯಾಗಿದ್ದಾರಲ್ಲ. ನಾವು ಗುಡ್ ಪೀಪಲ್ ಅಲ್ಲ. ಮತ್ತೇನಾದ್ರು ಚೆನ್ನಾಗಿ ಹೋದ್ರೆ ನಾವು ಗುಡ್ ಪೀಪಲ್.
ಏನಂದೆ? ನೀವು ಗುಡ್ ಪೀಪಲಾ?
ಹಾ,
ಹೌದು, ನೀವು ಗುಡ್ ಪೀಪಲ್.
ಪಾಪ ಟೆಲಿಸ್ಟಾರು ಹಂಗೆ ಹೇಳ್ತಿದ್ರು. ಮತ್ತೆ ಹೋಗ್ಲೆ ಮುಯ್ತು, ಕಳ್ದು ತಗೊಂಡ್ರು. ಮತ್ತೆ ಟೆಲಿಸ್ಟಾರು ಸುಳ್ಳು ಅಂತಾರಂತ ನಾವೇ ಕೊಟ್ಟಾಗಲ್ಲ ಅಲ್ಲ ಅಮ್ಮಮ್ಮ.
ಹಾಂ, ನಮ್ಮ ಮಗಳು ಹೇಳ್ದಂಗೆ ನಾವು ಗುಡ್ ಪೀಪಲು. ಸೊ ಹಾಗೆ ಚರಂಡಿಯಲ್ಲಿ ಬಿದ್ದು ಕೊಯ್ ಬೆಳಗ್ಗೆಯಿಂದ ಕುಯ್ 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 ಅಂತಲೇ ಇತ್ತು. ಸೌಂಡ್ ಎಲ್ಲಿ ಬರ್ತಿದೆ ಅಂತ ಕೇಳ್ಕೊಂಡು ಸಂಜೆ ಬಂದ್ವಿ. ಬಟ್ ಹಾಗೆ ಬಿಡೋಕ್ಕಾಗಲಿಲ್ಲ. ಸೊ ಮನೆಗೆ ಕರ್ಕೊಬಂದು ಫಸ್ಟು ಚರಂಡಿಯಲ್ಲಿ ಬಿದ್ದಿರೋದ್ರಿಂದ ಸ್ನಾನ ಮಾಡ್ಸೋಣ ಅಂತ ಕರ್ಕೊಂಡು ಹೋಗ್ತಿದ್ದೀವಿ.
ಮಾಡಿಸ್ತೀರಾ?
ನಾನು ಒಳಗೆ ಬಂದು ಕ್ಯೂಟ್ ಇದೆ ಅಲ್ಲ. ಸ್ನಾನ ಮಾಡ್ಸೋಣ, ಅದಕ್ಕೆ ಚಳಿ ಬರುತ್ತೆ. ಅವಾಗ ಗಟ್ಟಿ ಇಟ್ಕೊಂಡಿದ್ದಾರೆ.
ಸೊ ಸ್ವಲ್ಪ ಬಿಸಿ ಬಿಸಿ ಸ್ವಲ್ಪ ಬೆಚ್ಚಗಿರೋ ನೀರು, ಚಳಿ ಬೇರೆ ಇದೆ ಅಲ್ವಾ, ಸೊ ಸ್ವಲ್ಪ ಬಿಸಿ ನೀರನ್ನ ಹಾಕಿಬಿಟ್ಟು ಪಾಪ ಹೇಳಿದ ಮಾತು ಕೇಳ್ತಾಯಿತ್ತು ನೋಡಿ. ಅಲ್ಲಾಡ್ತೀನೂ ಇಲ್ಲ, ಏನೂ ಮಾಡ್ತಿಲ್ಲ, ಆರಾಮಾಗಿ ಮಾಡಿಸ್ಕೊತಿದೆ. ಸ್ವಲ್ಪ ಶಾಂಪೂ ಎಲ್ಲ ಹಚ್ಚಿ ಕ್ಲೀನ್ ಮಾಡಿದ್ವಿ.
ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದೆ ಅದು.
ಸೊ ಅಂತೂ ಸ್ವಲ್ಪ ಸ್ನಾನ ಎಲ್ಲ ಮಾಡಿಸಿದ್ಮೇಲೆ ನೋಡೋಣ ಅದು ಹೇಗಿದೆ, ಈಗ ಹೆಂಗೆ ಕಾಣಿಸ್ತಿದೆ ಅಂತ ಹತ್ತಿರದಿಂದ ನೋಡಬೇಕು. ವಾವ್, ಕ್ಯೂಟಾಗೇ ಇದೆ. ಬ್ಲ್ಯಾಕ್ ಕಲರ್ ಡಾಗು, ಅದಕ್ಕೆ ವೈಟ್ ಕಲರ್ ಮೂತಿ ಬೇರೆ ಇದೆ. ಕ್ಯೂಟಾಗಿದೆ ನೋಡಿ, ಎಷ್ಟು ಕ್ಯೂಟಾಗಿದೆ. ಅದು ಹೆಂಗೆ ಮನ್ಸು ಬರುತ್ತೆ ಏನೋ ಈ ಥರ ಎಲ್ಲ ನಾಯಿನ ಹಂಗೆ ಚರಂಡಿಲೆಲ್ಲ ಬಿಟ್ಟು ಹೋಗಲಿಕ್ಕೆ ಜನರಿಗೆ. I don't know, ಆ ಹ್ಯೂಮನಿಟಿನೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಅದು ನೆನೆಸ್ಕೊಂಡ್ರೇ ಸಿಟ್ಟು ಬರ್ತಿದೆ. ಬಟ್ ಪಾಪ ಇದನ್ನು ನೋಡಿದ್ರೆ ಪಾಪ ಅಂತ ಅನ್ನಿಸ್ತಿದೆ. Very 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 cute. ಈ ನಾಯಿ ತಗೊಬಂದಿರೋದಕ್ಕೆ ನಮ್ಮನೆ ನಾಯಿ ಬೇಜಾರು ಮಾಡ್ಕೊಂಡಿದೆ.
ಕುಡಿಯೇ.
ಲಲ್ಲದು ಕೊಟ್ಟಿವಾಯ್ತಾ?
ಏನ್ ಮಾಡ್ತೀರ ಅದಕ್ಕೆ ತಗೊಳ್ಳೋಣ.
ಲಲ್ಲದು
ಬಿಟ್ಟು ಬಿಡೋಣ.
ಎಲ್ಲದೂ ಕೊಟ್ಟಿವಿ.
ಪಾಪ ನನ್ನ ಮಗಳು, ನಾನು ನಿಂಗೇನೂ ಕಡಿಮೆ ಮಾಡಲ್ಲ, ಎಲ್ಲದೂ ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡ ಅಂತ ಅದಕ್ಕೆ ಕನ್ವಿನ್ಸ್ ಮಾಡ್ತಾ ಇದ್ದಾಳೆ. ಬಟ್ ಅದಕ್ಕೆ ಆ್ಯಕ್ಚುಲಿ ಈ ಹಾಲನ್ನ ಆ ನಾಯಿಗೂ ಇಟ್ಟಿದ್ವಿ ನಾವು ಅಲ್ಲಿ. ಸೊ ಇದನ್ನು ಹಾಲಿದ್ರೂ ಸಹಿತ ಮೂಸ್ ನೋಡ್ಬಿಟ್ಟು ಆ ಕಡೆ ತಿರ್ಕೊಂಡು ಮಕ್ಕೋತಿದೆ ಸಿಟ್ಟು ಮಾಡಿಕೊಂಡು, ಇದು ನಂದಲ್ಲ ಹಾಲು, ನೀವು ಅದಕ್ಕೆ ಇಟ್ಟಿದ್ದೀರಾ, ನಂಗೆ ಬೇಡ ಅಂತ. ನೋಡಿ ಎಷ್ಟು ಫೀಲಿಂಗ್ಸ್ ಇದೆ.
ಹಾಲು ಕೊಟ್ಟರು ಕುಡಿತಿರ್ಲಿಲ್ಲ ಯಾಕೆ? ಊಟ ಇದ್ರ ಎಕ್ಸ್ಪ್ರೆಷನ್ ನೋಡಕ್ಕಾಗ್ತಿಲ್ಲ.
ನಾವು ಹಾಗೆ ಬೀದಿಲಿರೋ ಸಿಕ್ಕಿರೋ ನಾಯಿನ ಹಾಗೆ ಇಟ್ಕೊಳೋದು ಬೇಡ. ಸೊ ಪೆಟ್ ಶಾಪಿಗೆ ಕರ್ಕೊಂಡೋಗಿ ಅದು ಏನು ಎಂತ ಅಂತೆಲ್ಲ ನೋಡಿಕೊಂಡು ಆಮೇಲೆ ಅದನ್ನು ಇಟ್ಕೋಣ ಅಂತ ಹೇಳಿ ಪೆಟ್ ಶಾಪಿಗೆ ಹೋಗಿದ್ವಿ. ಬಟ್ ಆ ಹೋಗಿದ್ದ ದಿನ ನಮ್ಗೆ ಗೊತ್ತಿರಲಿಲ್ಲ, ನಮ್ಮ ಹತ್ರ ಫೋನ್ ನಂಬರ್ ಇಲ್ಲ. ಸೊ ಹಾಗೆ ಡೈರೆಕ್ಟಾಗಿ ಹೋಗಿದ್ವಿ. ಪೆಟ್ ಫಾರ್ಮ್ ಅಂತ ಸಾಗರದಲ್ಲಿದೆ. ಸೊ ಇಲ್ಲಿ ಪೆಟ್ಟಿಗೆ ಬೇಕಾಗಿರೋ ಪ್ರತಿಯೊಂದು ಐಟಮು ಸಿಗುತ್ತೆ. ಪೂರ್ತಿ ಒಂದು ಸೂಪರ್ ಮಾರ್ಕೆಟ್ ಥರ ಇದೆ, ಅದ್ರ ಜೊತೆ ಡಾಕ್ಟ್ರು ಇರ್ತಾರೆ. ಸೊ ನಾವು ಹೋಗಿದ್ದ ದಿನ ಡಾಕ್ಟ್ರು ಇರಲಿಲ್ಲ. ಸೊ ನೆಕ್ಸ್ಟ್ ಡೇ ಬನ್ನಿ ಅಂತೇಳಿ ಫೋನ್ ನಂಬರ್ ಕೊಟ್ಟರು. ಸೊ ನಾವು ಸ್ವಲ್ಪ ಬೇಜಾರು ಮಾಡಿಕೊಂಡು ನಾಳೆ ಹೋಗೋಣ ಅಂತ ವಾಪಸ್ ಬಂದ್ವಿ. ಸೊ ಆ ಪೆಟ್ ಶಾಪಲ್ಲಿ ತುಂಬ ವೆರೈಟೀಸ್ ಇತ್ತು, ಪೆಟ್ಗೆ ತುಂಬ ವೆರೈಟೀಸ್ ಆಫ್ ಫುಡ್ ಇತ್ತು. ಸೊ ಇದು ಸ್ವಲ್ಪ ಬೇಜಾರು ಮಾಡ್ಕೊಂಡಿತ್ತಲ್ಲ, ಸೊ ಹಾಗಾಗಿ ನಾವು ಒಂದು ಸ್ಟಿಕ್ ತೊಗೊಬಂದ್ವಿ, ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಣ ಅಂತ. ಇನ್ನು ರಾತ್ರಿ ಅದಕ್ಕೆ ಹೊರಗಡೆ ಹಾಕಲಿಕ್ಕೆ ಸ್ವಲ್ಪ ಹೆದರಿಕೆ ಆಯಿತು, ಪಾಪ ಸಣ್ಣದಲ್ವಾ ಅಂತ. ಹಾಗಾಗಿ ನಮ್ಮ ಯುಟಿಲಿಟಿ ಏರಿಯಾದಲ್ಲಿ ಅದಕ್ಕೆ ಹಾಲು ಮತ್ತು ಮ್ಯಾಟು ಅದಕ್ಕೆಲ್ಲ ಹೊಚ್ಕೊಳಕ್ಕೆಲ್ಲ ಕೊಟ್ಬಿಟ್ಟು ವ್ಯವಸ್ಥೆ ಮಾಡಿ ನಾವು ಮಲ್ಕೊಂಡ್ವಿ. ಇನ್ನು ಬೆಳಗ್ಗೆ ಅನ್ನೋಷ್ಟರಲ್ಲಿ ಫುಲ್ ಆ್ಯಕ್ಟಿವ್ ಆಗೋಗಿದೆ ನೋಡಿ. ಅದು ಆರಾಮಾಗಿ ಹಾಲು ಕುಡಿತಿದೆ. ಅದಕ್ಕೆಲ್ಲ ಎಲ್ಲ ಹೇಳ್ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಹಾಲು ಕುಡಿಯುತ್ತೆ, ಪಡ್ಡು ತಿನ್ನತ್ತೆ, ಚಿತ್ರಾನ್ನ ತಿನ್ನತ್ತೆ. ನಮ್ಮಲ್ಲಿ ಏನು ಅಡುಗೆ ಕೊಟ್ಟಿದ್ವಿ ಅದನ್ನೆಲ್ಲ ತಿನ್ನೋಕೆ ಟ್ರೈ ಮಾಡ್ತಾಯಿತ್ತು. ಸೊ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿ ಎಂಜಾಯ್ ಮಾಡ್ತಾಯಿದೆ. ನಮ್ಮನೆ ನಾಯಿ ಅಂದರೆ ದೊಡ್ಡ ನಾಯಿ ನಮ್ಮನೇಲಿ ರಾತ್ರಿ ಇರೋದಿಲ್ಲ, ಹೊರಗಡೆ ಕಳಿಸ್ಬಿಟ್ಟಿರ್ತೀವಿ. ಸೊ ನಮ್ಮನೆ ಬಂಗಾರ ಅಂದರೆ ಶೋನಾ ಬಂತು. ಸೊ ಅದು ಮಾರ್ನಿಂಗ್ ಬಂದು ಎಲ್ಲ ಕಡೆ ಮೂಸ್ತಾ ಇದೆ ಆ್ಯಂಡ್ ಅದು ಸ್ವಲ್ಪ ಬೇಜಾರು ಮಾಡ್ಕೊತಾ ಇದೆ, ಇಲ್ಲಿ ಯಾವುದೋ ಹೊಸ ನಾಯಿ ಬಂದು ಹಾಲು ಕುಡಿತಿದೆ ಅಲ್ಲ ಅಂತ ಹೇಳ್ಕೊಂಡು. ಸೊ ಅದು ಸ್ವಲ್ಪ ಸ್ಯಾಡಾಗಿ ಆ ಗಾರ್ಡನ್ ಎಲ್ಲ ತಿರ್ಕೊಂಡು ಬರ್ತಾ ಇದೆ. ಪಾಪ ಅನಿಸ್ತಿದೆ. ನಾವು ಹೇಳ್ತಾ ಇದ್ದೀವಿ ನೋಡಿ ಇಲ್ಲಿ ಸಣ್ಣ puppy ಇದೆ ನೋಡು ನೋಡು ಅಂತ, ಬಟ್ ಅದಕ್ಕೇನೋ ಬೇಜಾರು ನೋಡಿ, ಅದರ ಎಕ್ಸ್ಪ್ರೆಷನ್ಸ್ ನೋಡಿ ಬೇಜಾರು ಮಾಡಿಕೊಂಡು ನಾನು ನೋಡೋದಿಲ್ಲ, ನನಗೇನು ಬೇಕಾಗಿಲ್ಲ ಅಂತ ಓಡೋಗ್ತಿದೆ. ಸೊ ಹಾಲು ಇಟ್ಟಿದ್ದೀವಿ, ಹಾಲಾದರೂ ಕುಡಿ ಅಂದರೆ ಇಲ್ಲ ನನಗೇನು ಬೇಡ ಅಂತ ಹೇಳ್ತಿದ್ದೆ. ಹಾಲು ಕುಡಿತಾ ಇಲ್ಲ, ಹಾಗೆ ಹೋಯಿತು. ಸಿಟ್ಟು ಮಾಡ್ಕೊಂಡಿದೆ, ಎಲ್ಲ ಕಡೆ ವಾಸನೆ ನೋಡ್ತಿದೆ, ಅಂದರೆ ಅದೆಲ್ಲೆಲ್ಲ ಅಡ್ಡಾಡಿದೆ, ಅದು ನನ್ನ ಪ್ಲೇಸಲ್ಲಿ ಇದೆಯಾ ಅಂತೆಲ್ಲ ಅದು ಚೆಕ್ ಮಾಡುತ್ತಲ್ಲ ಹಾಗೆ ಪೊಲೀಸ್ ಥರ. ಸೊ ಹಂಗೆ ಚೆಕ್ ಮಾಡ್ತಿದ್ದೆ, ಇದು ಯಾವುದೋ ಹೊಸ ನಾಯಿ ಬಂದಿದೆ, ನನಗೆ ಇನ್ಮೇಲೆ ಪ್ರೀತಿ ಕೊಡೋದಿಲ್ವೇನೋ ಅಂತ ಅದೇ ಸತ್ಯಾಗ್ರಹ ಮಾಡ್ತಿದೆ. ನನಗೆ ಪಾಪ ಅನಿಸುತ್ತೆ, ಪಾಪ ಅದು ಈ ನಾಯಿ ಇದೆ ಅಂತ ತಿಳ್ಕೊಂಡು ನಾನು ಇರಲ್ಲ ಅಂತ ಹೋಗ್ತಾ ಇದೆ ನೋಡಿ. ಅದು ಗೇಟ್ ಹತ್ರ ಹೋಗಿ ಬೇಜಾರು ಮಾಡ್ಕೊತು.
ಏನೋ ಅದಕ್ಕೆ ಸೈಲೆಂಟ್ ಆಗೋಯ್ತು. ಬಾಲನೂ ಅಲ್ಲಾಡಿಸ್ತಿಲ್ಲ, ಏನೂ ಇಲ್ಲ. ಈ ನಾಯಿ ಇದೆ ಅಂತ ಸ್ವಲ್ಪ ಬೇಜಾರು ಮಾಡ್ಕೊಂಡಿದೆ. ಈ ಕಡೆ ಕೂಗ್ತಾನೂ ಇಲ್ಲ, ಸಿಟ್ಟು ಮಾಡ್ಕೊತಿಲ್ಲ, ಬಟ್ ಬೇಜಾರು. ಇದ್ಯಾವುದೋ ಹೊಸ ನಾಯಿ ತಂದಿದ್ದಾರೆ, ಇನ್ಮೇಲೆ ನಮಗೆ ಪ್ರೀತಿ ಇರಲ್ಲ ಅನ್ನೋ ಥರ. ಮೇ ಬಿ ಹ್ಯೂಮನ್ಸಿಗೂ ಇರುತ್ತಲ್ಲ ಫೀಲಿಂಗ್ಸ್, ಜೆಲಸಿ ಫೀಲಿಂಗ್ಸ್, ಆ ಥರ.
ಏನು ಸೂಪರ್ ಗುಡ್, ಹಾಂ ಸೂಪರ್ ಸೂಪರ್ ಗುಡ್. ಓಕೆ, ನೀನು ಹಾಲು ಕುಡಿಲಿಲ್ಲ ಅದತ್ತು ಸೂಪರ್ ಗುಡ್ಡು.
ಪಾಪ ನಿಜ, ನಾಯಿಗಂತೂ ಸಿಕ್ಕಾಪಟ್ಟೆ ಫೀಲಿಂಗ್ಸ್ ಇರುತ್ತೆ. ನನಗೆ ಇವತ್ತೇ ಅರ್ಥ ಆಯಿತು ಎಷ್ಟೊಂದು ಬೇಜಾರು ಮಾಡ್ಕೊಂಡಿದೆ ಇದು ಅಂತ.
ಏನಾಯಿತು?
ಅಪ್ಪ ಆಫ್ ಕೋಟ್ ಆಟತ್ತೀನಿ.
ಬಿಟ್ಟು ಹೋಗಲ್ಲ ನಿನ್ನ, ನಿನ್ನೇನು ಬಿಡಲ್ಲ ಆಯ್ತಾ?
ಅಪ್ಪ ಆಫ್ ಕೋಟ್ ಆಟತ್ತೀನಿ. ಅಪ್ಪ ಆಫ್ ಕೋಟ್ ಆಟತ್ತೀನಿ.
ಇವತ್ತು ಮತ್ತೆ ನಾವು ನಿನ್ನೆ ಹೇಳಿದ್ರು ಇವತ್ತು ಡಾಕ್ಟ್ರ್ ಇರ್ತಾರೆ ಅಂತ. ಸೊ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ ಇದನ್ನು. ಸೊ ಏನಾದರೂ ಇದ್ದರೆ ಅಕಸ್ಮಾತಾಗಿ ವ್ಯಾಕ್ಸಿನೇಷನ್ ಏನು ಮಾಡೋದಿದ್ರೆ ಮಾಡ್ಬೋದು ಅಂತ. ಸೊ ಇವತ್ತು ಪೆಟ್ ಶಾಪಿಗೆ ಈಶನ್ ಜೊತೆ ಈಶನ್ ಫ್ರೆಂಡು ಸಹಿತ ಬಂದಿದ್ದಾಳೆ. ಸೊ ಪೆಟ್ ಶಾಪೂ ಇಷ್ಟು ಇಂಟ್ರೆಸ್ಟಿಂಗಲ್ಲಿ ನೋಡ್ತಿದ್ದಾರೆ, ಏನೇನಿದೆ, ಯಾವ್ದಾವ್ದು ನಾಯಿ ಕೊಡ್ಬೋದು, ಬೆಕ್ಕಿಗೆ ಯಾವ್ದು ಕೊಡ್ಬೋದು ಅಂತ ಅವ್ರಿಗೊಂದು ಎಕ್ಸ್ಪ್ಲೋರ್ ಆಗ್ತಾಯಿದೆ. ಆ್ಯಂಡ್ ಡಾಕ್ಟ್ರು ಅದಕ್ಕೆ ಚೆಕ್ ಮಾಡಿದರು ಏನಿದೆ ಹೇಗಿದೆ ಅಂತ ಹೇಳ್ಕೊಂಡು. ಜಸ್ಟ್ 2 ಮಂತ್ಸ್ ಅಷ್ಟೇ ಆಗಿರೋದು. ಸೊ ಈಗಲೇ ಅದಕ್ಕೆ ರೇಬಿಸ್ ವ್ಯಾಕ್ಸಿನ್ ಎಲ್ಲ ಮಾಡೋಕ್ಕಾಗಲ್ಲ, 3 ಮಂತ್ಸ್ ಮಿನಿಮಮ್ ಆಗಬೇಕು. ಸೊ ನೆಕ್ಸ್ಟ್ ಒಂದು 15 ದಿನ 20 ದಿವಸ ಬಿಟ್ಟು ಕರ್ಕೊಬನ್ನಿ ಅಂತ ಹೇಳಿದರು. ಸರಿ ಅಂತ ಅವ್ರು ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅದನ್ನೆಲ್ಲ ತೊಗೊಂಡು, ಮತ್ತು ಶಾಂಪು ಕೊಟ್ಟಿದ್ರು, ಅದ್ರ ಮೇಲೆಲ್ಲ ಹುಳ ಇತ್ತು ಅಂತ ಶಾಂಪು ಹಾಕಿ ಮತ್ತೊಂದು ಸಲ ಸ್ನಾನ ಮಾಡಿಸಿ, ಸೊ ಇವಾಗ ಸ್ವಲ್ಪ ಹಾಲು ಕುಡಿಸಿ ಮಲಗಿಸ್ತಾ ಇರೋದು. ಇದು ಡೇಟು ಅಂದರೆ ಸೆಕೆಂಡ್ ಡೇ. ಇನ್ನೊಂದು ದಿನ ರಾತ್ರಿ ನಮ್ಮ ಮನೇಲೆ ಮಲ್ಕೊಂಡು ಬೆಳಗ್ಗೆ ಎದ್ದು ಬರ್ತಿರೋದು. ಸೊ ತುಂಬ ಚುರುಕಿದೆ, ಅಂದರೆ ನೋಡ್ಬೋದು ನೀವು, ಬಾಲ ಅಲ್ಲಾಡ್ಸ್ಕೊಂಡು ಬರ್ತಿದೆ. ಮತ್ತು ಅಷ್ಟೇ ಅಲ್ಲ, ಇಡೀ ಮನೆ ರೌಂಡ್ ಆಗ್ತಿದೆ. ಈ ಕಡೆ ಪಾರ್ಕಿಂದ ಹೋಗಿ ಹೊರಗಡೆಯಿಂದ ಹಾಸ್ಕೊಂಡು ಈ ಕಡೆ ಬರ್ತಿದೆ. ಸೊ ಅದು ಗೊತ್ತಾಗೋಗಿದೆ ರೂಟೆಲ್ಲ, ಹೆಂಗೆ ಹೋಗಿದ್ರೆ ಹೆಂಗೆ ಬರುತ್ತೆ, ಎಲ್ಲಿ ಹಿತ್ಲ ಕಡೆ ಇದೆ, ಯಾವ್ದು ಮುಂದ್ಗಡೆ ಇದೆ ಅಂತ. ಅಷ್ಟು ಚುರುಕಿದೆ, ಅಡ್ಡಿಲ್ಲ. ಒಂದು ಪ್ರಾಬಬ್ಲಿ ನನ್ನ ಅನ್ಸೋದ್ ಪ್ರಕಾರ ಅದಕ್ಕೊಂದು 2 ತಿಂಗಳು ಇರ್ಬೋದೇನೋ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ನಾಯಿನೂ ಸಹಿತ ಅಲ್ಲಿ ಬಂದಿದೆ. ಸೊ ಇದು ಇಲ್ಲೇ ಇದೆ ಅಂತ ಹೇಳ್ಕೊಂಡು ಸ್ವಲ್ಪ ತುಂಬ ಬೇಜಾರು ಮಾಡ್ಕೊಂಡಿದೆ. ನನ್ನ ಮಗಳಿಗಂತೂ ಈ ಸಣ್ಣ ಪಪ್ಪಿ ಸಿಕ್ಕಾಪಟ್ಟೆ ಇಷ್ಟ ಆಗೋಗಿದೆ. ಆರಾಮಾಗಿ ಅದ್ರ ಜೊತೆ ಆಟ ಆಡ್ತಾಳೆ. ನಮಗೆ ಅದನ್ನು ಇಟ್ಕೋಣ ಅಂತ ಮನಸ್ಸು ಆಗ್ತದೆ, ಇಲ್ಲ ನನ್ನ ಕೈಲಿ ಇಟ್ಕೊಂಡ್ರೆ ಪಾಪ ಈ ನಾಯಿನ ಬೇಜಾರು ಮಾಡ್ಕೊತಿದೆ, ಊಟ ತಿಂಡಿನೇ ಮಾಡ್ತೀನಿ, ನಾನು ಹಾಲು ಕುಡ್ದಿಲ್ಲ, ಊಟ ಮಾಡಿಲ್ಲ, ಸೊ ಊಟ ತಿಂಡಿ ಮಾಡ್ತಿಲ್ಲಲ್ಲ ಅಂತ ಒಂದು ಕಡೆ ಅನಿಸ್ತಿದೆ. ನಾವು ಮೊದಲಿಂದ ಸಾಕಿದ ನಾಯಿ ಅದ್ರ ಬಗ್ಗೆ ಯೋಚನೆ ಮಾಡೋದಾ ಅಥವಾ ಇವಾಗಿದ್ದು ಸಿಕ್ಕಿದೆ ಅಂತ ಹೇಳಿ ಇದನ್ನು ಇಟ್ಕೊಳ್ಳೋಣ, ತುಂಬಾ ಕನ್ಫ್ಯೂಷನ್ ಆಗ್ತಿದೆ ನಮ್ಗೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅಲ್ಲಿ ನಮ್ಮ ಮನೆಯವ್ರು ಸಹಿತ ನಮ್ಮ ದೊಡ್ಡ ನಾಯಿ ಅಂದರೆ ಶೋನಾ ಜೊತೆ ಬಂಗಾರ ಜೊತೆ ಸ್ವಲ್ಪ ಮಾತಾಡ್ತಿದ್ದಾರೆ, ಕನ್ವಿನ್ಸ್ ಮಾಡ್ತಾರೆ ಬೇಜಾರು ಮಾಡ್ಕೋಬೇಡ ಅಂತ. ಬಟ್ ಅದು ಕೇಳ್ತಾನೇ ಇಲ್ಲ. ಸ್ವಲ್ಪ ಫ್ರೆಂಡ್ ಆಗ್ಲಿಕ್ಕೆ ಟ್ರೈ ಮಾಡು ಅಂದ್ರೂ ಇಲ್ಲ, ನಂಗೆ ನೋಡಿ ಅದು ಎಕ್ಸ್ಪ್ರೆಷನ್ಸ್ ಹೆಂಗಿದೆ ಅಂತ, ಇಲ್ಲ ನಾನು ಬೇಡ ಅದು ಅಂತ ದೂರ ಹೋಗ್ತಿದ್ದೆ. ಆ್ಯಂಡ್ ಊಟ ಮಾಡಿಲ್ಲ, ನಿನ್ನೆನೂ ಹಾಲು ಕುಡಿದಿಲ್ಲ, ಇವತ್ತು ಹಾಕಿದ್ದು ಊಟನ ಮಾಡಿಲ್ಲ, ಹಾಗೇ ಇದೆ. ಸೊ ನಮಗೆ ಹೆಂಗೋ ಫೀಲ್ ಆಗ್ತದೆ, 2 ಡೇಸ್ ಆಯಿತು ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ಲ ಅಂತ. ಆ್ಯಂಡ್ ಈ ಪಪ್ಪಿಗೆ ಈಶಾ ಅಟ್ಯಾಚ್ ಆಗ್ತಿದ್ದಾಳೆ. ಸೊ ಪಪ್ಪಿ ಇಟ್ಕೊಳ್ಳೋಣವಾ ಬೇಡವಾ ಅರ್ಥ ಆಗ್ತಾಯಿಲ್ಲ. ಸಿಕ್ಕಿದ್ದು ನಾಯಿ ಇಟ್ಕೋಬಾರ್ದು ಅಂತಾರೆ. ಬಟ್ ಲಾಸ್ಟ್ ಟೈಮು ನಮ್ಗೆ ಇದೇ ಥರ ಒಂದು ನಾಯಿ ಸಿಕ್ಕಿತ್ತು, ನಾವು ಇಟ್ಕೊಂಡು ಸಾಕಿದ್ದೀವಿ, ನಮಗೇನು ತೊಂದರೆ ಆಗಿಲ್ಲ ಸ್ಪಿರಿಚುವಲಿನೂ ಸಹಿತ, ಅಂದರೆ ನಾವು ಸ್ಪಿರಿಚುವಲಿ ನಂಬೋದ್ರಿಂದ. ಸೊ ನಾವಿನ್ನೂ ಒಳ್ಳೆ ಮನೆ ಕಟ್ಕೊಂಡು ಹೊಸ ಮನೆ ತೊಗೊಂಡು ಮಾಡ್ಕೊಂಡಿದ್ದೀವಿ. ಸೊ ನಾ ಅದನ್ನು ನಂಬೋದಿಲ್ಲ. ಬಟ್ ಈ ಆಲ್ರೆಡಿ ಒಂದು ಜವಾಬ್ದಾರಿ ಒಂದು ಇದೆ ನಮ್ಮ ಮನೇಲಿ. ಸೊ ಇದು ಬೇಕಾ ಅನ್ನೋದು ಒಂದು ಥಾಟ್, ಏನು ಮಾಡೋಣ ಅಂತ. ಅಷ್ಟರಲ್ಲಿ ನಮಗೊಂದು ಐಡಿಯಾ ಬಂತು, ನಮ್ಮ ಅಮ್ಮನ ಮನೇಲಿ ಯಾವುದೇ ನಾಯಿ ಇಲ್ಲ ಆ್ಯಂಡ್ ಅವ್ರ ಜಾಗ ಸಿಕ್ಕಾಪಟ್ಟೆ ದೊಡ್ಡದು. ಇದು ನಮ್ಮ ಮನೆ ಜಾಗ 60-40 ಅಷ್ಟೇ ಜಾಗ ಅಂದರೆ ಅವ್ರದ್ದು ಈ ರೋಡಿಂದ ಹಿಡಿದು ಆ ರೋಡ್ ತನಕ 100, 200, 180, 180 ಇರ್ಬೋದೇನೋ, ತುಂಬ ದೊಡ್ಡ ಜಾಗ. ಸೊ ಸಿಕ್ಕಾಪಟ್ಟೆ ಮಿಡಲಲ್ಲಿ 200, 200 ಇರ್ಬೋದೇನೋ ಪ್ರಾಬ್ಲಿ, ಗೊತ್ತಿಲ್ಲ.
ನಾವಲ್ಲಿ ತಗೊಂಡು ಹೋಗ್ತೀವಿ ಆಯ್ತಾ?
ಸೊ ಸಿಕ್ಕಾಪಟ್ಟೆ ಜಾಗ ಇರೋದ್ರಿಂದ ಅಲ್ಲಿ ಅವ್ರ ಮನೇಲಿ ಸುರಕ್ಷಿತವಾಗಿರ್ಬೋದು, ಅಲ್ಲಿ ಯಾವುದೂ ನಾಯಿ ಇಲ್ಲ ಅಂತೇಳಿ ನಮ್ಮ ಅಮ್ಮನ ಮನೆಗೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನಾವು ಸಹಿತ ಅವಾಗವಾಗ ಹೋಗ್ತಾ ಇರ್ತೀವಿ, ವಾರಕ್ಕೆ 2-3 ಸಲ ಹೋಗಿ ನೋಡ್ಕೊಂಬರ್ಬೋದು. ಅದಕ್ಕೆ ಏನೇ ಇದ್ದರೂ ವ್ಯಾಕ್ಸಿನೇಷನ್ ಎಲ್ಲ ನಾವು ಮಾಡಿಸ್ಬೋದು ಅಲ್ಲೂ ಸಹಿತ ಇದ್ದರೆ ಅಂತ ಅನಿಸ್ತು. ಪಾಪ ನನ್ನ ಮಗಳೂ ಸಹಿತ ಕನ್ವಿನ್ಸ್ ಮಾಡ್ತಾಳೆ ದಟ್ ನೀನು ಗುಡ್ಡು, ನೀನು ನೋಡ್ಕೊತೀನಿ, ಅದನ್ನು ನೋಡ್ಕೊತೀನಿ ಅಂತ. ಬಟ್
ಹಾಂ, ಬಾಯ್ ಬಾಯ್, ಕರ್ಕೊಂಡು ಹೋಗ್ತಿದ್ದೀವಿ.
ನಾನು.
ಇದು ಹೊಸದು ಬ್ಲ್ಯಾಕ್ ಕಲರ್ ನಾಯಿ ಬಂದಿದೆ ಅಂತ ಇದು ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದೆ. ನಮಗೆ ಅದು ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಅಮ್ಮನ ಮನೇಲಿ ಹೇಗಿದ್ರು ಯಾವುದೇ ನಾಯಿ ಇಲ್ಲ, ಸೊ ಅವರು ಸಾಕ್ಬೋದು, ಅಲ್ಲಿ ದೊಡ್ಡ ಜಾಗ ಇರೋದ್ರಿಂದ ಆರಾಮಾಗಿ ಅಲ್ಲಿ ಆಟ ಆಡ್ಕೊಂಡಿರತ್ತೆ ಅಂತ ನಾವು ಇದನ್ನು ಇವಾಗ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತೀವಿ. 2 ದಿವಸ ನಮ್ಮ ಮನೇಲಿ ಇಟ್ಕೊಂಡ್ವಿ. ಸೊ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಮ್ಮನ ಮನೆ ಒಂದು 2.5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಸಾಗರದಲ್ಲೇ ಇರೋದು. ನಾನು ಈ ತುದಿ ಅಂದರೆ ಅವ್ರು ಆ ತುದಿ ಅಷ್ಟೇ. ಸೊ ಇದು ಅಮ್ಮನ ಮನೆ, ಈಗಿರೋ ಅಮ್ಮನ ಮನೆ, ನಾನು ಹುಟ್ಟಿದ ಮನೆ ಅಲ್ಲ. ನಾ ಹುಟ್ಟಿದ ಮನೆ ಹಳೆ ವ್ಲಾಗಲ್ಲಿ ಹಾಕಿದ್ನಲ್ಲ ಅದು. ಸೊ ಇವಾಗ ಇದು ಹೊಸದಾಗಿ ಒಂದು ರೀಸೆಂಟಾಗಿ ಒಂದು 10 years back ನಮ್ಮಪ್ಪ ಈ ಒಂದು ಕಾಂಪ್ಲೆಕ್ಸ್ನ ತೊಗೊಂಡಿದ್ರು ಅಂತ. ಸೊ ಇಲ್ಲೇ ಇದ್ದಾರೆ ಅವರು, ಅಂದರೆ ಪೂರ್ತಿ ಇಲ್ಲಿಂದ ಅಲ್ಲಿ ತನಕನೂ ಇರೋದ್ರಿಂದ ನೋಡ್ಕೊಳೋದು ಅಲ್ಲದೆ ಹಾಳಾಗ್ತಿತ್ತು ಅಂತ ಅವ್ರು ಈ ಕಾಂಪ್ಲೆಕ್ಸಲ್ಲಿರೋ ಒಂದು ಮನೆಗೆ ಬಂದು ಇದ್ದಾರೆ. ಸೊ ನೋಡ್ಬೋದು, ಈ ರೋಡಿಂದ ಹಿಡಿದು ಇಲ್ಲಿಂದ ಗೇಟ್ ಇದೆಯಾ, ಅಲ್ಲಿ ಲಾಸ್ಟ್ ಆ ಕಡೆನೂ ಇನ್ನೊಂದು ರೋಡ್, ಬ್ಯಾಕ್ ಸೈಡ್ ರೋಡ್ ಬರುತ್ತೆ. ಸೊ ಆ ರೋಡ್ ತನಕನೂ ಈ ಸೈಟ್ ಇದೆ. ಸೊ ನಾಯಿಗಂತೂ ಸಿಕ್ಕಾಪಟ್ಟೆ ದೊಡ್ಡ ಜಾಗ ಇದೆ, ಆರಾಮಾಗಿ ಆಟ ಆಡ್ಕೊಂಡಿರುತ್ತೆ.
ಮಮ್ಮಿ ಫಸ್ಟ್ ನೋಡಿ ಹೆಣ್ಣಿದೆ, ನಾ ಹೆಣ್ಣು ಸಾಕಲ್ಲ ಅಂತೆಲ್ಲ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು. ಬಟ್ ಹೇಳಿದ್ವಿ, ಹಾಗೇನಾದ್ರು ತೊಂದರೆ ಆದರೆ ನಾವು 8 ತಿಂಗಳು 9 ತಿಂಗಳು ಡಾಕ್ಟ್ರ್ ಹತ್ರ ಕೇಳ್ಕೊಬಂದಿದ್ದೀವಿ, 9 ತಿಂಗಳಾದ್ಮೇಲೆ ಆಪ್ರೇಷನ್ ಮಾಡಿಸ್ತೀವಿ, ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ಮೇಲೆ ಸರಿ ಅಂತ ಅವರು ಸಮಾಧಾನ ಮಾಡಿದ್ರು. ಎಲ್ಲ ಅಮ್ಮಂದರು ಹಾಗೆಲ್ಲ ಫಸ್ಟಿಗೆ ನಾಯಿ ತಂದಾಗ ಬೇಜಾರು ಮಾಡ್ಕೊತಾರೆ, ಯಾಕೆ ತಂದೆ ಅಂತೇಳಿ. ಆಮೇಲೆ ಅವರೇ ಜಾಸ್ತಿ ನಾಯಿನ ಪ್ರೀತಿ ಮಾಡ್ತಾರೆ, ಅದು ಗೊತ್ತಿರೋದೇ ಎಲ್ಲರಿಗೂ. ಸೊ ಇದು ಹಿಂದ್ಗಡೆ ಸ್ವಲ್ಪ ಜಾಗ ಇದೆ, ಮಣ್ಣು ಥರ ಇರೋವಂಥದ್ದೆಲ್ಲ, ಅಂದರೆ ಕನ್ಸ್ಟ್ರಕ್ಷನ್ ನಡೀತಿರುತ್ತೆ. ನಮ್ಮ ಮನೇಲಿ ಎನಿ ಟೈಮ್ ಕನ್ಸ್ಟ್ರಕ್ಷನ್ ನಡೀತೆ. ನೀವು ಯಾವಾಗ ಬಂದರೂ ಮರಳು, ಸಿಮೆಂಟು, ಕಲ್ಲು, ಜಲ್ಲಿಕಲ್ಲು ಎಲ್ಲ ಇರುತ್ತೆ ಅದೆಲ್ಲ. ಸೊ ನಮ್ಮಪ್ಪ ಸ್ವಲ್ಪ ಕೆಲಸ, ಈ ಥರ ಮನೆ ಕೆಲಸ ಮಾಡೋರೊಳಗಡೆ ಅದೇ ಅವರಿಗೆ ತುಂಬ ಹಾಬಿ, ಅದನ್ನೇ ಮಾಡ್ತಾ ಇರ್ತಾರೆ. ಸೊ ಈ ಜಾಗ ಸ್ವಲ್ಪ ದೊಡ್ಡದಿರೋದೇ ಆರಾಮಾಗಿ ಆಟ ಆಡ್ಕೊಂಡು ಅದನ್ನು ಸಹಿತ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಆ್ಯಂಡ್ ಅದಕ್ಕೆ ಗೊತ್ತಾಯಿತು ನಮ್ಮನ್ನು ಮೇ ಬಿ ಇಲ್ಲಿ ಬಿಟ್ಟು ಹೋಗ್ತಾರೇನೋ ಅಂತ ಹೇಳ್ಕೊಂಡು ಅದು ಹೋಗಕ್ಕೆ ರೆಡಿ ಇಲ್ಲ ನೋಡಿ. ಇವ್ರ ಮೇಲೆ ಬಂದು ಕೂತ್ಕೊಂಡಿದೆ, ಮಲ್ಕೊಂಡಿದೆ ಇವ್ರ ಮೇಲೇ. ನಮ್ಮ ಮನೆಯವ್ರಿಗೆ ಆಲ್ರೆಡಿ 2 ಡೇಸಿಗೆ ಅಟ್ಯಾಚ್ ಆಗಿದೆ. ಅವ್ರು ಅದೇ ಹೇಳಿದರು, ನಾನು ಇನ್ನೊಂದು ವಾರ ಇಟ್ಕೊಂಡ್ರೆ ನಾನು ಇದನ್ನು ಬಿಡಲ್ಲ, ನನಗೆ ಅಟ್ಯಾಚ್ಮೆಂಟ್ ಆಗುತ್ತೆ, ಸೊ ನಾನು ಬೇಗ ಬೇಗನೆ ಬಿಡೋಣ, ಡಾಕ್ಟ್ರ್ ಹತ್ರ ಹೋಗಿ ಕರ್ಕೊಂಡು ಹೋಗಿ ಬಂದ ಕೂಡಲೇ ಬಿಟ್ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಜಾಸ್ತಿ ಅಟ್ಯಾಚ್ ನಮಗೂ ಅದ್ರ ಮೇಲೆ ಆಗದೆ, ಅದಕ್ಕೂ ನಮ್ಮ ಮೇಲೆ ಆಗದೆ ಮುಂಚೆನೇ ಅಮ್ಮನ ಮನೇಲಿ ಬಿಡೋಣ ಅಂತೇಳಿ. ಅಮ್ಮನ ಮನೆ ಹೇಗಿದ್ರು ವಾರಕ್ಕೆ 1-2 ಟೈಮ್ಸ್ ಅಂದರೂ ಬಂದೇ ಬರ್ತೀವಲ್ಲ, ಇಲ್ಲಿ ನೋಡ್ಬೋದು ಅಂತ ನಾವು ಇಲ್ಲಿ ಬಿಟ್ವಿ. ನನ್ನ ಮಗಳು ನೋಡಿ ಸಿಕ್ಕಿದೆ ಚಾನ್ಸು ಅಂತ ಸಿಕ್ಕಾಪಟ್ಟೆ ಆಟಾಡ್ತಿದ್ದಾಳೆ. ಇದು ಮಿಡಲ್ ಪಾತ್ವೆ, ಅಂದರೆ ಈ ಕಡೆನೂ ಮನೆ ಇದೆ, ಈ ಕಡೆನೂ ಮನೆ ಇದೆ. ಸೊ ಮಿಡಲಲ್ಲಿದ್ದರೆ ಯಾರು ಒಬ್ಬರಾದರೂ ಇದಕ್ಕೆ ನೋಡ್ಕೊತಿರ್ತಾರೆ. ಅಮ್ಮ ಅಕಸ್ಮಾತಾಗಿ ತುಂಬ ಊರಿ ಕಡೆ ಆ ಕಡೆ ಈ ಕಡೆ ಹೋದ್ರೂ ಇರುತ್ತೆ ಅಂತ ಈ ಸ್ಪೇಸ್ ರೆಡಿ ಅಂದ್ಕೊಂಡ್ವಿ. ಸೊ ಇದು ನಮ್ಮ ಪಪ್ಪಂದು ಒಂದು ಜಾಗ. ನಮ್ಮಪ್ಪ ನಮ್ಮ ಮನೆಯವರು ಎಷ್ಟು ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂತ ನೋಡಿ ನಗ್ತಿದ್ದಾರೆ. ಬಿಡೋದಿಲ್ಲ ನಮ್ಮಪ್ಪ, ಆದರೂ is hobby, any time ಬಂದರೂ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರುತ್ತೆ. ಸೊ ಇದು ಕಂಫರ್ಟ್ ಆಗಿದೆ ನೋಡಿ, ಗೊತ್ತಾಯಿತು ಇಲ್ಲೇ ಬಿಡ್ತಿದ್ದೀವಿ ಅಂತ ಆರಾಮಾಗಿ ಮಲ್ಕೊತಿದೆ. ಅದಕ್ಕೇನು ಫೀಲಿಂಗ್ಸ್ ಅಂದರೆ ನಾನು ಇಲ್ಲಿ ಬಿಟ್ರಲ್ಲ ಅಂತೇನಿಲ್ಲ. ನಮ್ಮಮ್ಮ ಸ್ವಲ್ಪ ಕಟ್ ಹಾಕ್ತೀನಿ, ಇಲ್ಲ ಅಂದರೆ ಎಲ್ಲಾದರೂ ಓಡೋಗ್ಬಿಟ್ರೆ ಅಥವಾ ಇದು ಗೊತ್ತಿಲ್ಲದೆ ಬೇರೆ ಕಡೆ ಹೋದರೆ ಕಷ್ಟ ಅಂತ ಹೇಳಿ ಒಂದು ಸೆಣ್ಮೆ ದಾರ ಮಾಡಿ ಕಟ್ಟಾಕ್ತಾರೆ. ಬಟ್ ಅದು I know ಅದು ಕಚ್ಬಿಟ್ಟು ಅದನ್ನು ತುಂಡು ಮಾಡಿಬಿಡತ್ತೆ ಅಂತ ಹೇಳ್ಕೊಂಡು, ಬಟ್ ಸೇಫ್ಟಿಗೆ ನಮ್ಮ ಕಡೆಯಿಂದ ಒಂದು ಸೇಫ್ಟಿ ಇರಲಿ ಅಂತ ಸುಮ್ಮನೆ ಒಂದು ದಾರ ಕಟ್ಟಾಕಿ ಅದಕ್ಕೆ ಮಲಗಿಸ್ಬಿಟ್ಟು ನಾವು ಹೊರಟ್ವಿ. ಸೊ ಬೇಜಾರಾಗ್ತಿದೆ, ಬಟ್ ಎನಿವೇ ಚರಂಡಿ ಇರೋದಕ್ಕಿಂತ ಈ ಮನೆ ಇಲ್ಲಿ ಸೇಫೇ ಇರುತ್ತೆ. ಯಾಕಂದರೆ ಇಲ್ಲಿ ತುಂಬ ವಟಾರ ಇದೆ, ಎಲ್ಲ ತುಂಬ ಜನ ಇರ್ತಾರೆ. ಸೊ ಅದಕ್ಕೆ ಊಟ ಹಾಕ್ತಾರೆ, ನಮ್ಮಮ್ಮ ಅಂತೂ ಹಾಕೇ ಹಾಕ್ತಾರೆ 100%. ಸೊ ಆ ಒಂದು ಭರವಸೆ ಮೇಲೆ ಆ್ಯಂಡ್ ಇದಕ್ಕೂ ದೊಡ್ಡ ಜಾಗ ಸಿಕ್ಕಿದೆ ಆಟ ಆಡೋಕ್ಕೆ ಅಂತ ಹೇಳಿ ನಾನು ಸ್ವಲ್ಪ ಬೇಜಾರಾಗ್ತಿದೆ, ಖುಷಿ ಆಗ್ತಾ ಹೋಗ್ತಿದ್ದೀವಿ. ಅಷ್ಟೊತ್ತಿಗೆ ನಮ್ಮಮ್ಮ ಆ ಕಡೆಯಿಂದ ನಾವಿನ್ನೇನು ಹೊರಡಬೇಕು ಅನ್ನೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಊಟನೂ ತೊಗೊಬಂದು ಹಾಕಿದ್ರು. ಸೊ ಅದು ಗೊತ್ತಾಯಿತು ಇನ್ಮೇಲೆ ಇವರೇ ನನಗೆ ನೋಡ್ಕೊಳೋರು ಅಂತೇಳಿ. ಅದು ಆರಾಮಾಗಿ ಊಟ ಮಾಡಿಕೊಂಡು ಆ ಬಾಕ್ಸಲ್ಲಿ ಮಲ್ಕೊತಿದೆ.
ಸೊ ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ನಾನು ಅಮ್ಮನ ಮನೆ ಹೋದಾಗೆ ಗೊತ್ತಾಗತ್ತೆ ಅದು ಹೇಗಿದೆ, ಎಷ್ಟು ದೊಡ್ಡಕ್ಕಾಯಿತು, ಯಾವ ರೀತಿ ಬೆಳೀತಾ ಇದೆ, ಅಥವಾ ಹಠ ಮಾಡ್ತಿದೆಯಾ, ಕೂಗಾಡ್ತಿದೆಯಾ, ಎಲ್ಲ ಅಮ್ಮನಿಗೆ ಅಲ್ಲಿ ಹೋದಾಗೆ ವಿಚಾರಿಸ್ತೀನಿ. ಸೊ ರೈಟ್ ನಾವು ಅಮ್ಮ ಹೇಳಿದ್ನಲ್ಲ ನಾನು, ಹಾಗೆ ಫಸ್ಟ್ಗೆ ಬೈತಾರೆ ಯಾಕೆ ತಂದೆ ಅಂತ ಹೇಳ್ಕೊಂಡು, ಆಮೇಲೆ ಅವರೇ ಜಾಸ್ತಿ ಪ್ರೀತಿ ಮಾಡ್ತಾರೆ. ಅದು ಎಲ್ಲ ಅಮ್ಮಂದ್ರ ಗುಣ ಸಹಿತ. ಸೊ ಅಮ್ಮನ ಮೇಲೆ ನಂಬಿಕೆ ಇಟ್ಬಿಟ್ಟು ಒಂದು ಕ್ಯೂಟ್ ಆಗಿರೋ ಪಪ್ಪಿ ಚರಂಡಿಯಲ್ಲಿ ಬಿದ್ದಿರೋ ನಾಯಿನ ನಾವು ರೆಸ್ಕ್ಯೂ ಮಾಡಿ ಮನೆಗೆ ಹೋದ್ವಿ. ನಾವು ಕರೆದ್ವಿ, ಬಾ ಇವಾಗ ಯಾವುದು ನಾಯಿ ಇಲ್ಲ ಅಂತ ಹೇಳ್ಕೊಂಡು ಅದು ಖುಷಿಯಾಗಿ ಜಂಪ್ ಮಾಡ್ಕೊಂಡು ಬರ್ತಾ ಇದೆ. ಮೇ ಬಿ ಅವಕ್ಕೆಲ್ಲ ಗೊತ್ತಾಗುತ್ತೆ ಸ್ಮೆಲ್ ಅನಿಸುತ್ತೆ. ಮತ್ತು ಆದರೂ ಸಹಿತ ಮನೆ ಒಳಗಡೆ ಹೋಗಿ ಪೂರ್ತಿ ಎಲ್ಲ ಕಡೆ ಮೂಸ್ ನೋಡ್ತಿದೆ, ಬಂದಿದೆಯಾ ಚಿಕ್ಕ ನಾಯಿ ಇದೆಯಾ ಅಂತ ಹೇಳ್ಕೊಂಡು. ಸೊ ನೋಡಿ ಎಲ್ಲ ಕಡೆನೂ ನೋಡ್ತಾ ಇದೆ, ಇದೆಯಾ ಏನು ಅಂತ ಹೇಳಿ. 2 ದಿನ ಇಷ್ಟು ಹತ್ರನೂ ಬಂದು ಬಾಲನೂ ಅಲ್ಲಾಡಿಸ್ತಿರ್ಲಿಲ್ಲ, ಪ್ರೀತಿನೂ ತೋರಿಸ್ತಾ ಇಲ್ಲ. ಇವತ್ತು ನೋಡಿ ಯಾವ ರೀತಿ ಪ್ರೀತಿ ತೋರಿಸ್ಕೊಂಡು ನಮ್ಮ ಹಿಂದೆ ಇದೆ ಅಂತ. 2 ದಿನ ಊಟನೂ ಬಿಟ್ಟು ಸತ್ಯಾಗ್ರಹ ಬೇರೆ ಮಾಡಿತ್ತು. ಎಷ್ಟು ಫೀಲಿಂಗ್ಸ್ ಅಂದರೆ, ಬಟ್ ನಿಜ, ಬಟ್ ಇದನ್ನು ನಾವು ಬಿಡೋಕ್ಕೂ ಆಗಲ್ಲ. ಅದು ನಮ್ಮನ್ನು ಪೇರೆಂಟ್ಸ್ ಅಂತ ಅಂದ್ಕೊಂಡಿರ್ಬೇಕಾದ್ರೆ ನಾವು ಅದಕ್ಕೆ ಮೋಸ ಮಾಡೋಕ್ಕೂ ಆಗಲ್ಲ. ಸೊ ಇದಾಗಿತ್ತು ನನ್ನ ಕ್ಯೂಟ್ ವ್ಲಾಗು. ಇದು ನಮ್ಮೂರು ಮಲೆನಾಡು. ಸೊ 4 ಮಂತ್ಸ್ ಆಯಿತು ಮಳೆ ಬಿಟ್ಟೇ ಇಲ್ಲ. ಮೇ ಬಿ ಇನ್ನೂ ಬರ್ತಾನೆ ಇರತ್ತೇನೋ, ನಮಗೂ ಸಾಕಾಗಿದೆ. ಸ್ವಲ್ಪ ಬಿಸಿಲು ಬಂದರೆ ಎಲ್ಲ ಪ್ಲ್ಯಾಂಟ್ಸಿಗೂ ಸ್ವಲ್ಪ ಆಹಾರ ಸಿಕ್ಕಂಗೆ ಆಗತ್ತೆ ಅಂತ ಕಾಯ್ತಾ ಇದ್ದೀನಿ. ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ಸಿಂಪಲ್ ಹೋಮ್ ಸಿಂಪಲ್ ಸ್ಟೋರಿಗೋಸ್ಕರ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಹಾಂ, ಆ ಬ್ಲ್ಯಾಕ್ ಕಲರ್ ಹೊಸ ಪುಟ್ಟ ನಾಯಿಗೆ ನಾವಿನ್ನೂ ಹೆಸರಿಟ್ಟಿಲ್ಲ. ಸೊ ನೀವು ಕಮೆಂಟ್ ಮಾಡಿ ಏನು ಹೆಸರಿಡೋಣ ಅಂತ ಹೇಳ್ಕೊಂಡು. Okay, thank you, bye.